ಅಣ್ಣ, ಒಂದು ನಿಮಿಷ ಅಣ್ಣ, ಇಲ್ಲಿ ನೋಡಿ ಅಣ್ಣ, ಇವರನ್ನು ನೋಡಿದ್ದೀರೇನ ಅಣ್ಣ? ಇವರು ಬೆಂಗಳೂರಲ್ಲೇ ಇರೋರು, ನೋಡಿ ಅಣ್ಣ.
Hey, are you mad?
ಅಣ್ಣ, ಒಂದು ನಿಮಿಷ ಅಣ್ಣ, ಇಲ್ಲಿ ನೋಡಿ ಅಣ್ಣ, ಇವರನ್ನು ನೋಡಿದ್ದೀರಾ ಇಲ್ಲಿ?
नहीं भाई।
ಅಣ್ಣ, ಒಂದು ನಿಮಿಷ ಅಣ್ಣ, ಇಲ್ಲಿ ನೋಡಿ ಅಣ್ಣ, ಒಂದ್ಸರಿ ಇವರನ್ನು ನೋಡಿದ್ದೀರಾ ಎಲ್ಲಾದರೂ? ನೋಡಿ ಅಣ್ಣ.
नहीं रे, नहीं नहीं, पागल है क्या तू?
ಅಣ್ಣ
जा भाई जा।
ನೋಡಿ ಒಂದ್ಸರಿ. ಕರ್ನಾಟಕದ ರಾಜಧಾನಿ ಯಾವುದು ಅಂದಮೇಲೆ ಬೆಂಗಳೂರು ಅಂತ ಹೆಮ್ಮೆಯಿಂದ ಹೇಳ್ತೀವಿ. ಆದರೆ ಇವತ್ತು ಇದೇ ಬೆಂಗಳೂರಲ್ಲಿ ಪರರಾಜ್ಯದ ಮುಳ್ಳುಗಳು ಕನ್ನಡಿಗನ ಕಾಲು ಸೀಳ್ತಾ ಇವೆ. ಏಯ್,
ಕರ್ನಾಟಕ ಹಿಂದೆಂದೂ ಕಂಡರಿಯದ ಸ್ಫೋಟಕ ಸುದ್ದಿ. ಭ್ರಷ್ಟ ಸರ್ಕಾರದ ವಿರುದ್ಧ ಜನಾಕ್ರೋಶ.
ಮೊದಲು ಕನ್ನಡಿಗರ ಬದುಕಿಸುವ ಕೆಲಸ ಆಗಬೇಕು. ಇಲ್ಲಿರುವ ನೆಲ, ಜಲ, ಭಾಷೆ ಎಲ್ಲ ನಮ್ದು. ಇಲ್ಲಿರುವ ಹವಾ ಕೂಡ ನಮ್ದೇ ಇರಬೇಕು.